ಭೀಕರ ಬಿರುಗಾಳಿಗೆ ತತ್ತರಿಸಿರ್ತಕ್ಕಂಥ ಬಾಳೆ ಬೆಳೆಗಾರರಿಗೆ ವಿಶೇಷವಾದಂಥ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಬೇಕು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು. ಮತ್ತೆ ಬರ ಪರಿಹಾರವನ್ನು ಕೊಡಬೇಕು, ಕಬ್ಬಿನ ಬಾಕಿಯನ್ನು ಕೊಡಬೇಕು. ಸರ್ಕಾರ ತಕ್ಷಣ ಕೃಷಿ ಸಾಲ ಮನ್ನಾ ಮಾಡಬೇಕು, ಕೃಷಿಗೆ ಸಮರ್ಪಕವಾದಂತಹ ಎಂಟು ಗಂಟೆ ವಿದ್ಯುತ್ ಅನ್ನು ಕೊಡಬೇಕು. ಎನ್ ಡಿ ಎಫ್ ಮತ್ತು ಎಸ್ ಡಿ ಆರ್ ನಾರ್ಮ್ನ ದಂಡದ ಅನುಗುಣವಾಗಿ ರೈತರಿಗೆ ವಿಶೇಷ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಿ ರೈತರ ರಕ್ಷಣೆಗೆ ಸರ್ಕಾರ ಮುಂದಾಗಬೇಕು ಅಂತ ಹೇಳಿ ಒತ್ತಾಯಿಸಿ ಇವತ್ತು ಜಾಗೃತಿಯನ್ನು ಮಾಡಿ ಮೈಸೂರು ಚಾಮರಾಜನಗರ ಜಿಲ್ಲೆ ವ್ಯಾಪ್ತಿನಲ್ಲಿ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಉತ್ತರ ಕಾರಣ ಸರ್ಕಾರ ಏನು ಅಂತ ಹೇಳಿದ್ರೆ, ತಕ್ಷಣ ಏನು ಬೆಳೆ ನಷ್ಟ ಆಗಿದೆ, ಬರದ ಛಾಯೆಯಲ್ಲಿ ನೊಂದಿರತಕ್ಕಂಥ ರೈತರಿಗೆ ಬರ ಹೇಳದಂತೆ ಭೀಕರ ಬಿರುಗಾಳಿಯಿಂದ ನೊಂದಿರತಕ್ಕಂಥ ಬಾಳೆ ಬೆಳೆಗಾರರಿಗೆ ಕನಿಷ್ಠ ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿಗಿಂತ ಹೆಚ್ಚು ಬೆಳೆ ಹಾನಿಯನ್ನ ಘೋಷಣೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೇವೆ. ಅಧಿಕಾರಿಗಳ ತಂಡ ವೈಜ್ಞಾನಿಕವಾಗಿ ಬೆಳೆ ನಷ್ಟವನ್ನ ತಯಾರು ಮಾಡಬೇಕು, ಸರ್ಕಾರಕ್ಕೆ ವರದಿಯನ್ನು ಕೊಟ್ಟು ರೈತರಿಗೆ ಬೆಳೆ ನಷ್ಟವನ್ನು ಕೊಡಿಸೋದ್ರಲ್ಲಿ ಕ್ರಮ ವಹಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತ ಮತ್ತು ಸರ್ಕಾರದ ವಿರುದ್ಧ ಉಗ್ರ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕ್ರಮ ವಹಿಸಲಿಲ್ಲ ಅಂತ ಹೇಳಿದ್ರೆ ಮುಂದಿನ ಹದಿನೈದನೇ ತಾರೀಕು ಕಾದ್ ನೋಡ್ತೇವೆ, ಆಮೇಲೆ ನಿರಂತರ ಚಳುವಳಿ ಮಾಡಬೇಕಾಗ್ತದೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೇನೆ.